Hello my dear friends, welcome to today's vlog. ಇವತ್ತೊಂದು ರ್ಯಾಂಡಮ್ ವೀಡಿಯೋನೇ ಹಾಕ್ತಾಯಿದ್ದೀನಿ. ಏನೂ ಕರೆಕ್ಟಾಗಿ ಶೂಟ್ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಯಾಕೆ ಅಂತ ಮುಂದೆ ವೀಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಏನೇನಾಯಿತು ಇವತ್ತು ಅಂತ. ಇದ್ದಕ್ಕಿದ್ದಂಗೆ ಲೈಫಲ್ಲಿ ಏನೇನೋ ಆಗೋಗುತ್ತೆ. ಸೊ ಚಿಕ್ಕ ಪುಟ್ಟ ಆದರೂ ಎಷ್ಟು ಒಂದಿನ ಹೇಗೆ ಫುಲ್ ಕೆಟ್ಟೋಗ್ಬಿಡುತ್ತೆ ಅಂತ ಮುಂದೆ ಮಾತಾಡಿದ್ದೀನಿ. ನೆಕ್ಸ್ಟು ನಾನು ಲಾಸ್ಟ್ ವ್ಲಾಗಲ್ಲಿ ಅದೇ ಬುಕ್ ತೊಗೊಂಡಿದ್ದೆ ಅಂತ ಹೇಳಿದ್ನಲ್ಲ, ಅದರದ್ದು ತೋರ್ಸೋಕ್ಕೆ ಆಗಲಿಲ್ಲ. ಇದು ಓಸ್ವಾಲ್ ಅಂತ C B S C class ಟ್ವೆಲ್ಗೆ ತುಂಬಾ ಹೆಲ್ಪ್ ಆಗುತ್ತೆ. Question bank chapter wise, topic wise ಮತ್ತು ಇಯರ್ ವೈಸು ಎಲ್ಲ ಅಕಾಡೆಮಿಕ್ದು, previous year board exams questions ಮತ್ತು ಮಕ್ಕಳು ಹೇಗೆ ಮಿಸ್ಟೇಕ್ ಮಾಡ್ತಾರೆ, ಟಾಪರ್ಸ್ ಆನ್ಸರ್ಸು ಇದನ್ನೆಲ್ಲ ಕೊಟ್ಟಿದ್ದಾರೆ. ಇದೇನು ಪ್ರಮೋಷನ್ ವೀಡಿಯೋ ಅಲ್ಲ, ಯಾರಿಗಾದರೂ ಪೇರೆಂಟ್ಸ್ ನೋಡ್ತಾ ಇದ್ದರೆ, ಸ್ಟೂಡೆಂಟ್ಸ್ ನೋಡ್ತಾ ಇದ್ದರೆ, ಕ್ಲಾಸ್ ಟ್ವೆಲ್ ಕೆಮಿಸ್ಟ್ರಿ ಅವ್ರು ನೋಡ್ತಾ ಇದ್ದರೆ ಅವ್ರಿಗೆ ಹೆಲ್ಪ್ ಆಗುತ್ತೆ. ಇದು just N C R T ಬೇಸಿ ಬೇಸಿಸ್ ಮೇಲೇ, N C R T book basis ಮೇಲೇ ಮಾಡಿರ್ತಾರೆ. ತುಂಬಾ ಒಳ್ಳೆ ಬುಕ್ ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ಇನ್ನೊಂದು ಹೇಳಬೇಕು ಅಂದರೆ ಎಡುಕಾರ್ಟ್ ಅಂತ ಒಂದಿದೆ, ಅದನ್ನು ಕೂಡ ನಾನು ಸ್ಟೂಡೆಂಟ್ಸ್ಗೆ ಪ್ರಿಸ್ಕ್ರೈಬ್ ಮಾಡ್ತೀನಿ. ಇವೆರಡೂ ಸ್ವಲ್ಪ ಸ್ಟೂಡೆಂಟ್ ಫ್ರೆಂಡ್ಲಿ ಅಂತಲೇ ಹೇಳ್ಬೋದು. ನೋಡಿ, ಟಾಪರ್ಸ್ ಆನ್ಸರ್, ಟಾಪರ್ಸು ಎಕ್ಸಾಮಲ್ಲಿ, ಬೋರ್ಡ್ ಎಕ್ಸಾಮಲ್ಲಿ ಯಾವ ರೀತಿ ಒಂದು ಆನ್ಸರ್ನ ರೆಪ್ರೆಸೆಂಟ್ ಮಾಡ್ತಾರೆ, ಹೇಗೆ ಮಾರ್ಕಿಂಗ್ ಸ್ಕೀಮ್ ಇರುತ್ತೆ ಅಂತ ಎಲ್ಲ ನೀಟಾಗಿ ಹೇಳ್ಕೊಟ್ಟಿದ್ದಾರೆ. ಟಾಪಿಕ್ ವೈಸ್ ಕೆಮಿಸ್ಟ್ರಿ ಅಂತೂ ಎಷ್ಟೊಂದು ರಿಯಾಕ್ಷನ್ಸ್ ಇರುತ್ತೆ. ಇದು ಆ್ಯಕ್ಚುಯಲ್ ಪ್ರೈಸ್ ಬಂದು ಇಂಡಿಯಾದಲ್ಲಿ ಫೈವ್ ನೈಂಟಿ ನೈನ್ ಅಂತ ಇದೆ, ಬಟ್ ನನಗೆ ತ್ರೀ ಫಿಫ್ಟಿ ಸೆವೆನ್ ಎಲ್ಲ ಅಮೆಜಾನ್ನಲ್ಲಿ ಸಿಕ್ತು. ಅಮೆಜಾನ್ನಲ್ಲಿ ಹೋಗಿ ಟೈಪ್ ಮಾಡಿ Oswal books chemistry class twelve question bank ಅಂತ ಕೊಟ್ಟರೆ ಈಸಿಯಾಗಿ ಸಿಕ್ಕಾಗೋಗುತ್ತೆ. ನೆಕ್ಸ್ಟ್ ನಾನಿಲ್ಲಿ ಪಲ್ಯ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹೆಸರು ಕಾಳು ಮೊಳಕೆ ಬರೆಸಿದ್ದೆ, ಅದಕ್ಕೆ ಸೊಪ್ಪು ಹಾಕಿ ಆಮೇಲೆ ಉಪ್ಪು ಹಾಕಿ ಬೇಯಿಸ್ಕೊಂಡು ಅದಕ್ಕೆ ಒಗ್ಗರಣೆ ಕೊಟ್ಕೊಂಡಿದ್ದೆ. ಎಣ್ಣೆ ಹಾಕಿ, ಸಾಸಿವೆ ಹಾಕಿ ಮತ್ತು ಬೆಳ್ಳುಳ್ಳಿ ಜಜ್ಜಿ ಹಾಕ್ತೀನಿ. ಬೆಳ್ಳುಳ್ಳಿ ಜಜ್ಜಿ ಹಾಕ್ಬಿಟ್ಟು ಆಮೇಲೆ ಈರುಳ್ಳಿ, ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡ್ರೆ ಸೂಪರ್ ಪಲ್ಯ ರೆಡಿಯಾಗೋಗುತ್ತೆ. ಒಂಥರ ಡಯೆಟ್ ಮಾಡಬೇಕಾದ್ರಂತೂ ಡೈಲಿ ಸೊಪ್ಪನ್ನ ತಿಂತಾಯಿದ್ರೆ ತುಂಬಾ ಚೆನ್ನಾಗಿ ಹೊಟ್ಟೆ ಎಲ್ಲ ಕ್ಲಿಯರ್ ಆಗುತ್ತೆ ಅಂತಲೇ ಹೇಳ್ಬೋದು. ತುಂಬ ಫೈಬರ್ ಅಲ್ವಾ, ಗ್ರೀನ್ ಲೀಫಿ ವೆಜಿಟೇಬಲ್ಸ್ ಅಂತ ಹೇಳ್ತಾರಲ್ವ, ಸೊ ಅದು ಫೈಬರ್ ಜಾಸ್ತಿ ಆಗಿರೋದ್ರಿಂದ ನಿಮಗೆ ಹೊಟ್ಟೆ ಕ್ಲಿಯರ್ ಆದಂಗೆ ಅನಿಸುತ್ತೆ. ಸೊ ವೇಟ್ ಲಾಸ್ಗಂತೂ ಸೊಪ್ಪಂತೂ ತುಂಬಾ ಇಂಪಾರ್ಟೆಂಟು. ನಿಮಗೆ ಡೈಲಿ ತಿನ್ನೋಕ್ಕಾಗಲ್ಲ ಅಂದ್ರೂ ದಿನ ಬಿಟ್ಟು ದಿನ ಆದಷ್ಟು ಸೊಪ್ಪುಗಳನ್ನ ನಿಮ್ಮ ಡಯೆಟ್ಟಲ್ಲಿ, ವೇಟ್ ಲಾಸ್ ಅಂತ ಅಲ್ಲ, ಹೆಲ್ದಿ ಹೆಲ್ತ್ ವೈಸ್ ಕೂಡ ಒಳ್ಳೆ ಕಡೆ ಸೊಪ್ಪನ್ನ ತೊಗೊಂಡು, ಸ್ವಲ್ಪ ಒಳ್ಳೆ ಕಡೆ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ರೀಸೆಂಟಾಗೆಲ್ಲ ಒಂದು ವೀಡಿಯೋದಲ್ಲಿ ನೋಡಿದೆ, ಎಷ್ಟೊಂದು ಫರ್ಟಿಲೈಸರ್ಸು, ಕೆಮಿಕಲ್ಸು ಅದನ್ನೆಲ್ಲ ಹಾಕಿ ಬೆಳೆಸ್ತಾ ಇದ್ದಾರೆ. ಅದನ್ನೆಲ್ಲ ನಮ್ಮ ಹೊಟ್ಟೆಗೆ ಹೋದರೆ ಕ್ಯಾನ್ಸರು ಅದು ಇದು ಎಲ್ಲ ತರ್ಗ್ಸ್ ತೆರ್ಕೊಳ್ಳೋದೇ ಜಾಸ್ತಿ. ಸೊ ಆದ್ದರಿಂದ ಎಲ್ಲಾದರೂ ರೈತರು ಮಾರೋ ಜಾಗದಲ್ಲಿ ಅಥವಾ ಏನೋ ನಮಗೆ ಗೊತ್ತಿರೋ ಅಷ್ಟು ಒಳ್ಳೆ ಜಾಗದಲ್ಲಿ ತೊಗೊಂಡ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಸಂತೆ ಗಿಂತೆ ಎಲ್ಲ ಇರುತ್ತಲ್ಲ, ಜಾ ಸೊ ಸಂತೆ ಮಾಡ್ತಾರಲ್ಲ, ಅಲ್ಲೆಲ್ಲ ಸ್ವಲ್ಪ ಡೈರೆಕ್ಟಾಗೇ ಒಳ್ಳೆಯದು ಸಿಕ್ಬೋದು ಅಂತ ಅಷ್ಟೇ. ನಮಗೆ ಅದು ಎಷ್ಟರ ಮಟ್ಟಿಗೆ ಒಳ್ಳೆಯದು, ಎಷ್ಟರ ಮಟ್ಟಿಗೆ ಕೆಟ್ಟದು ಅದೂ ಗೊತ್ತಾಗಲ್ಲ. ಈ ಕಾಲದಲ್ಲಿ ಏನು ತಿನ್ನೋದು, ಸೊಪ್ಪು ತರಕಾರಿ ತಿನ್ನಿ ಅಂತ ಹೇಳ್ತಾರೆ, ಅದನ್ನು ತಿನ್ನೋದ್ರಿಂದನೇ ಕಾಯಿಲೆಗಳು ಜಾಸ್ತಿ ಆಗ್ತಾಯಿದ್ದಾವೆ. ಅದೆಲ್ಲ ನೋಡ್ಬಿಟ್ಟು ಅಯ್ಯೋ ಇನ್ನೇನಪ್ಪ ತಿನ್ನೋದು ಅನಿಸ್ಬಿಡ್ತು.
ನೆಕ್ಸ್ಟು ಬೆಳಗ್ಗೆ ಬಂದು ಡಿಟಾಕ್ಸ್ ಡ್ರಿಂಕ್ ಮಾಡ್ಕೊಂಡಿದ್ದೆ. ಆ ಪೌಡ್ರು ಮಾಡ್ಕೊಂಡಿದ್ನಲ್ಲ, ಜೀರಿಗೆ, ಸೋಂಪು, ಓಂಕಾಳು, ಅದನ್ನೆಲ್ಲ ಚಕ್ಕೆ, ಅದನ್ನೆಲ್ಲ ಧನಿಯಾ ಇದಿಷ್ಟನ್ನು ಹಾಕ್ಕೊಂಡು ಪೌಡ್ರು ಮಾಡ್ಕೊಂಡಿದ್ದೆ ಎಲ್ಲ ಹುರ್ಕೊಂಡು. ಅದನ್ನು ಹಾಕ್ಕೊಂಡು ಅದನ್ನು ಸೋದು ಕುದಿಸಿ ಸೋದಿಸ್ಕೊಂಡು ನೆಕ್ಸ್ಟು ನಿಂಬೆಹಣ್ಣ ಹಿಂಡ್ಕೊಂಡು ಕುಡಿದ್ಬಿಡ್ತೀನಿ ಡಿಟಾಕ್ಸ್ ಡ್ರಿಂಕು. ನೆಕ್ಸ್ಟು ಬೆಳಗ್ಗೆನೇ ಬ್ರೇಕ್ಫಾಸ್ಟ್ ಮಾಡಿಬಿಟ್ಟೆ, ಗಂಜಿ ತೊಗೊಂಡಿದ್ದೆ. ಆಮೇಲೆ ನಮ್ಮ ಪಕ್ಕದ ಮನೆಯವರು ಸ್ವಲ್ಪ ಜಾಕ್ ಫ್ರೂಟ್ನ ಕೊಟ್ಟಿದ್ದರು, ಅದನ್ನು ಕಟ್ ಮಾಡಿಲ್ಲ. ಮುಂದೆ ಏನಕ್ಕೆ ಏನಾಯಿತು ಅಂತ ಮುಂದೆ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ದೀನಿ ನೋಡಿ ಕಂಪ್ಲೀಟಾಗಿ ವೀಡಿಯೋನ. ನೆಕ್ಸ್ಟು ಮನೆಯೆಲ್ಲ ನೀಟಾಗಿ ಗುಡಿಸ್ಬಿಡೋಣ, ಬೇಗ ಬೇಗ ಗುಡಿಸ್ಬಿಟ್ರೆ ನನಗಂತೂ ಏನು ನೀಟಾಗಿರುತ್ತೋ ಇಲ್ವೋ, ಹಾಲಂತೂ ನೀಟಾಗಿರಬೇಕು. ಎಸ್ಪೆಷಲಿ ಯಾರಾದರೂ ಬರ್ತಿರ್ತಾರೆ ಬರ್ತಿರ್ತಾರೆ ಅನ್ನೋದು ಸೆಕೆಂಡರಿ, ಮನೇಲಿ ನನಗೆ ಆ ಜಾಗದಲ್ಲಿ ನೀಟಾಗಿ ಇದ್ಬಿಡ್ಬೇಕು. ಆದಷ್ಟು ಮಕ್ಳಿಗೂ ಅದೇ ಕಲಿಸ್ಕೊಡ್ತಾ ಇದ್ದೀನಿ, ಬಟ್ ಅವ್ರಿಗೊಂದೊಂದು ಸತಿ ಹಿಂಸೆ ಆದಂಗೆ ಆಗೋಗುತ್ತೆ. ನಿಧಾನಕ್ಕೆ ಹೇಳ್ತಾ ಇರ್ತೀನಿ ನೀಟಾಗಿ ಇಟ್ಕೊಳ್ರು ನೀಟಾಗಿ ಇಟ್ಕೊಳ್ರು ಅಂತ. ಬಟ್ ಏನು ಮಾಡೋದು, ಕಾಲೇಜ್ಗೆ ಹೋಗಿ ಬರೋ ಅಷ್ಟರಲ್ಲಿ ಕೆಲವು ಸತಿ ಅಂತೂ ಫುಲ್ಲು ಮೆಸ್ಸಿ ಮಾಡಿಬಿಟ್ಟಿರ್ತಾರೆ. ಇದು ಅಂದರೆ ನಮಗಿರೋ ಸಾಮಾನುಗಳಿಗೆ ಇದು ಸ್ವಲ್ಪ ಮನೆ ಚಿಕ್ಕದು ಅಂತಲೇ ಹೇಳ್ಬೋದು, ಬಟ್ ಏನೂ ಮಾಡೋಕ್ಕಾಗಲ್ಲ. ಇರೋದ್ರಲ್ಲಿ ಎಷ್ಟಾಗುತ್ತೋ ಅಷ್ಟು ಅರೇಂಜ್ ಮಾಡ್ಕೊಂಡಿದ್ದೀನಿ. ಮುಂದೆ ನೋಡೋಣ ಹೆಂಗೆ ಹೆಂಗೆ ಏನೇನಾಗುತ್ತೋ ಅಂತ. ಈಗ ನೋಡಿ ಪಲ್ಯ ಮಧ್ಯಾಹ್ನಕ್ಕೆ ಬರೀ ಪಲ್ಯನೂ ಪುಳಿಯೋಗರೆ ಸ್ವಲ್ಪ ಇತ್ತು, ಅದನ್ನು ತೊಗೊಂಡಿದ್ದೆ. ಅದನ್ನು ಪೂರ್ತಿ ತಿನ್ನಿಯಕ್ಕೆ ತಿನ್ನೋಕ್ಕಾಗಲಿಲ್ಲ, ಏನೋ ಮನಸ್ಸೇ ಇರಲಿಲ್ಲ, ಒಂಥರ ಅನೀಸಿಯಾಗಿ ಅನಿಸ್ತಾಯಿತ್ತು. ಅದಕ್ಕೆ ಅರ್ಧ ತಿಂದ್ಬಿಟ್ಟು ಸೊಪ್ಪು ಪಲ್ಯ ಮಾತ್ರ ತಿಂದ್ಕೊಂಡು ಪುಳಿಯೋಗರೆ ಒಂದು ನಾಲ್ಕೈದು ತುತ್ತು ತಿಂದ್ಕೊಂಡು ಹಾಗೇ ಮಧ್ಯಾಹ್ನ ಕಾಲೇಜಿಗೆ ಹೊರಟೋದೆ. ಆಮೇಲೆ ಅಲ್ಲಿ ಸ ಕ್ಲಾಸಸ್ಸು ಅದು ಇದು ಮಾಮೂಲಿಯಾಗಿ ನಡೀತಾಯಿತ್ತು. ವೆಯ್ಟ್ ಲಾಸ್ ಅನ್ನೋದಂತೂ ಗ್ಯಾರಂಟಿ ಆಗ್ತಾಯಿದೆ. ಅಂದರೆ ಡಯಟ್ ಅನ್ನೋದು ಸ್ಟ್ರಿಕ್ಟಾಗೇ ಮಾಡ್ತಾಯಿದ್ದೀನಿ. ಒನ್ಸ್ ಇನ್ ಎ ವೈಲ್ ಹೆಂಗೋ ಹಾಗೆ ಹಿಂಗೆ ಬ್ರೇಕ್ ಆಗಿಬಿಡುತ್ತೆ. ಆಮೇಲೆ ಒಳ್ಳೆ ಕಾಫಿ ಕುಡಿಬೇಕು ಅಂತ ಅನಿಸ್ತಾಯಿದ್ರೆ ಬ್ಲ್ಯಾಕ್ ಕಾಫಿನೇ ಕುಡಿತಾಯಿದ್ದೀನಿ, ಮತ್ತು ಟೀ ಗ್ರೀನ್ ಟೀನೇ ಕುಡಿತಾಯಿದ್ದೀನಿ. ಡಿಟಾಕ್ಸ್ ಡ್ರಿಂಕು ಏನು ಬ್ರೇಕ್ ಆಗ್ತಿಲ್ಲ. ಮತ್ತು ಮಿನಿಮಮ್ ಅಂತೂ ಒಂದು ತರ್ಟಿ ಫಾರ್ಟಿ ಮಿನಿಟ್ಸ್ ಅಂತೂ ವಾಕಿಂಗ್ ಮಾಡ್ತಾನೇ ಇದ್ದೀನಿ. ಇದು ಯಾವುದು ಮ್ಯಾಕ್ಸಿಮಮ್ ನಾನು ರೆಕಾರ್ಡ್ ಮಾಡ್ಕೊಳ್ದೇ ಇದ್ದರೂ ನೀಟಾಗಿ ಅದಂತೂ ಆಗ್ತಾಯಿರುತ್ತೆ.
So welcome to today's vlog. Hope ಬೆಳಗ್ಗೆ ಎಲ್ಲ ಏನೇನು ಮಾಡಿದ್ದೀನಿ ಅಂತ ನೋಡಿದ್ದೀರ ಅಂದ್ಕೊಳ್ತೀನಿ. ಇವತ್ತೇನು ಹೆಚ್ಚಾಗಿ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ. ಇದ್ದಕ್ಕಿದ್ದಂಗೆ ಚಿಕ್ಕ ಮಗಳಿಗೆ ನಿನ್ನೆ ನೈಟ್ ಲೆವೆನ್ ಓ ಕ್ಲಾಕಿಂದ ತುಂಬಾ ಜ್ವರ, ಹಂಡ್ರೆಡ್ ಆ್ಯಂಡ್ ಒನ್ವರೆಗೂ ಹೊರ್ಟೋಯ್ತು. ತುಂಬಾ ಟೆನ್ಷನ್ ಆಗೋಯ್ತು. ನೈಟೂ ಅಷ್ಟೇ ನಿದ್ದೆನೇ ಮಾಡಿಲ್ಲ. ಸ್ವಲ್ಪ ಮೈಯೆಲ್ಲ ಒರೆಸೋದು, ತಣ್ಣೀರಲ್ಲಿ ಒರೆಸೋದು, ಮತ್ತು ಸ್ವಲ್ಪ ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಸ್ವಲ್ಪ ಸ್ನಾನ ಮಾಡಿ ಮಲಗಿಸ್ಬಿಟ್ಟೆ. ಚಿಕ್ಕ ಮಕ್ಳಿಗೆ ಅಷ್ಟೇ. ಆಮೇಲೆ ನಾವು ಅಷ್ಟೇ, ಏನಾದ್ರು ಜ್ವರ ಗಿರ ಬಂದುಬಿಟ್ರೆ ಸ್ವಲ್ಪ ಸ್ನಾನ ಗೀನ ಮಾಡಿಕೊಂಡ್ರೆ, ಬೆಚ್ಚಗಿರೋ ನೀರಲ್ಲಿ ಸ್ನಾನ ಮಾಡಿಕೊಂಡ್ರೆ ಬಾಡಿ ಟೆಂಪ್ರೇಚರ್ ಕಡಿಮೆ ಆಗುತ್ತೆ ಅಂತ ಡಾಕ್ಟ್ರ್ ಹೇಳ್ತಾರೆ. ಹಾಗೆ ಮಾಡಿದೆ. ಮತ್ತು ಬೆಳಗ್ಗೆನೂ ಅಷ್ಟೇ ಬಿಟ್ಟು ಬಿಟ್ಟು ಜ್ವರ ಬರ್ತಾಯಿತ್ತು. ಆಮೇಲೆ ಮಧ್ಯರಾತ್ರಿ ಎಲ್ಲ ಒರೆಸೋದು, ಹಣೆ ಮೇಲೆಲ್ಲ ಬಟ್ಟೆ ಹಾಕೋದು, ತಣ್ಣೀರು ಬಟ್ಟೆ ಹಾಕ್ತಿದ್ದೆ. ಆಮೇಲೆ ಸಿಕ್ಸ್ ಅವರ್ಸ್ಗೊಂದ್ಸತಿ ಕ್ರೋಸಿನೆಲ್ಲ ಹಾಕ್ತಿದ್ದೆ. ಇದ್ದಕ್ಕಿದ್ದಂಗೆ ಅದೇನು ವೆದರ್ ಚೇಂಜ್ಗೋ ಅಥವಾ ತುಂಬ ಬಿಸಿಲಲ್ಲಿ ಬೆಳಗ್ಗೆ ಹೊತ್ತು ಸ್ವಲ್ಪ ಬಿಸಿಲಿತ್ತಲ್ಲ ನಿನ್ನೆ ಎಲ್ಲ ಮೊನ್ನೆ ಎಲ್ಲ, ಸೊ ಅದಕ್ಕೇ ಬಿಸಿಲಲ್ಲಿ ಆಟ ಆಡೋದಕ್ಕೇನಾದರೂ ಬಂತು. ಕೆಮ್ಮು ಇಲ್ಲ, ಶೀತ ಇಲ್ಲ, ಏನೂ ಮೂಡೇ ಇಲ್ಲ, ಏನೂ ಕೆಲಸ ಮಾಡೋಕ್ಕೂ ಮೂಡಿಲ್ಲ. ಏನೋ ಅದೇ ಸೊಪ್ಪು ಮಾಡಿದ್ದೆ, ಸ್ವಲ್ಪ ಪುಳಿಯೋಗರೆ ಮಾಡಿದ್ದೆ, ಚಿತ್ರಾನ್ನ ಮಾಡಿದ್ದೆ. ಆಮೇಲೆ ಮಧ್ಯಾಹ್ನ ಬಂದು ಮತ್ತೆಲ್ಲ ಲಂಚ್ ಬ್ರೇಕಲ್ಲಿ ಊಟ ಮಾಡಿಸಿ ಟಾನಿಕ್ ಹಾಕಿ ಮಲಗಿಸಿ ಹೋಗಿದ್ದೆ. ಈಗ ಬರೋಷ್ಟರಲ್ಲಿ ಸ್ವಲ್ಪ ಪರವಾಗಿಲ್ಲ. ಇವತ್ತಂತೂ ಈ ಒಂಥರ ಕೈ ಕಾಲೇ ಆಡಲಿಲ್ಲ ಅಂತಲೇ ಹೇಳ್ಬೋದು. ಅಲ್ಲಿ ಕಾಲೇಜಿಗೆ ಹೋದ್ರೂ ಅಲ್ಲೂ ಅದೇ ಯೋಚನೆ ಆಗ್ತಿತ್ತು. ಬಂದು ಊಟ ಮಾಡಿ ಸ್ವಲ್ಪ ಟಾನಿಕ್ ಹಾಕಿ ಹೋಗಾದ್ಮೇಲೆ ಸ್ವಲ್ಪ ರಿಲ್ಯಾಕ್ಸೇಷನ್ ಆಯಿತು. ಇವತ್ತಂತೂ ವೆಯ್ಟ್ ಲಾಸ್ ಇರಲಿಲ್ಲ, ಸರಿಯಾಗಿ ಏನೂ ತಿನ್ನೋಕ್ಕೂ ಆಗಲಿಲ್ಲ. ಅದು ಪುಳಿಯೋಗರೆ ಮತ್ತು ಸೊಪ್ಪನ್ನು ಹಾಕ್ಕೊಂಡೆ, ಯಾಕೋ ತಿನ್ನಬೇಕು ಅಂತಲೇ ಅನಿಸ್ಲಿಲ್ಲ. ರಾತ್ರಿ ಬೇರೆ ನಿದ್ದೆ ಫುಲ್ ಕೆಟ್ಬಿಟ್ಟಿದ್ನ, ತುಂಬ ತಲೆನೋವು ಥರ ಬರ್ತಾಯಿತ್ತು. ಆಮೇಲೆ ಈಗ ಮನೆಗೆ ಜಸ್ಟ್ ಈಗ ಬಂದೆ. ಈಗ ಮನೆಯೆಲ್ಲ ಸ್ವಲ್ಪ ಮಧ್ಯಾಹ್ನನೇ ಎಲ್ಲ ಸ್ವಲ್ಪ ನೀಟಾಗಿ ಮಾಡೋದ್ರಿಂದ ಬೆಳಗ್ಗೆನೇ ನಿದ್ದೆನೇ ಬರಲಿಲ್ಲ ಯಾಕೋ. ಆಮೇಲೆ ಸರಿ ಬೆಳಗ್ಗೆನೇ ಬೇಗ ಎದ್ಬಿಟ್ಟೆ, ನಾಲ್ಕು ಗಂಟೆಗೆಲ್ಲ ಎದ್ಬಿಟ್ಟು ಒಂಥರ ಅರ್ಧಂಬರ್ಧ ನಿದ್ದೆ ನಿದ್ರೆ ಆಗಿಬಿಟ್ಟು ಈಗೆಲ್ಲ ಫುಲ್ ಇಲ್ಲೆಲ್ಲ ತಲೆನೋವ್ತಾ ಇದೆ. ನನಗೆ ಬೇರೆ ಮೈಗ್ರೇನ್ ಪ್ರಾಬ್ಲಮ್ ಇದೆ. ನಿದ್ದೆ ಆಗಲಿಲ್ಲ ಅಂದರೆ, ಸ್ವಲ್ಪ ಜರ್ನಿ ಮಾಡಿದ್ರು ನಿದ್ದೆ ಮಾಡಿಲ್ಲ ಅಂದರೂ ತುಂಬ ಸುಸ್ತಂತ ಆಗ್ಬಿಡುತ್ತೆ. ಇದು ನಾವು ದೊಡ್ಡವ್ರು ಹೆಂಗೋ ತಡ್ಕೊಂಬಿಡ್ಬೋದು, ಬಟ್ ಮಕ್ಳಿಗೇನಾದರೂ ಆಗ್ಬಿಟ್ರೆ ಅಂತೂ ನಿಜ ತಡೆಯೋಕ್ಕೆ ಆಗಲ್ಲ. ಒಂಥರ ಆ್ಯಂಗ್ಸೈಟಿ ಥರ ಆಗ್ತಾಯಿರುತ್ತೆ, ಯಾವಾಗ ಸರಿ ಹೋಗುತ್ತೋ ಅವ್ರಿಗೆ ಅನ್ನೋ ಲೆವೆಲ್ಗೆ. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿ ಇಲ್ಲಿಗೆ ಮುಗಿಸ್ತೀನಿ. ವೆಯ್ಟ್ ಲಾಸ್ ಅಂತೂ ಕಂಟಿನ್ಯೂ ಆಗ್ತಾಯಿದೆ. ಒಂದು ವಾರದಲ್ಲಿ ಒಂದು ಆ್ಯಾವ್ರೇಜ್ ಫೈವ್ ಡೇಸ್ ಅಂತೂ ನೀಟಾಗಿ ಮಾಡ್ತಾಯಿದ್ದೀನಿ. ವೆಯ್ಟ್ ಲಾಸೂ ತುಂಬ ಚೆನ್ನಾಗಿ ಆಗ್ತಾಯಿದೆ. ರೀಸೆಂಟ್ ಸದ್ಯದಲ್ಲೇ ಅಪ್ಡೇಟ್ ಅಂತ ಕೊಡ್ತೀನಿ. ನಾನು ಏನಕ್ಕೆ ಅಪ್ಡೇಟ್ ಕೊಡ್ತಾಯಿಲ್ಲ ಅಂದರೆ, ಸುಮಾರು ಜನ ನಿಮ್ದು ಆಗ್ತಾಯಿದೆ ನಮ್ದು ಆಗ್ತಿಲ್ಲ ಅಂತ ಇದು ಮಾಡ್ಕೊಳ್ತಾರೆ. ನಂದು ಏನೋ ತುಂಬ ಆಗ್ತಾಯಿದೆ ಅಂತಲ್ಲ, ಡೈಲಿ ಒಂದು ಹಂಡ್ರೆಡ್ ಟು ಹಂಡ್ರೆಡ್ ಗ್ರಾಮ್ಸ್ ಅಂತೂ ಕಡಿಮೆ ಆಗೇ ಆಗುತ್ತೆ. ಈ ಥರ ರೈಸು ತುಂಬ ಬಿರಿಯಾನಿ ಅದು ಇದು ತಿಂದ್ಬಿಟ್ರೆ ಅಂತೂ ಒಂದು ಮುನ್ನೂರು ನಾ ಗ್ರಾಮ್ ನಾನ್ನೂರು ಗ್ರಾಮಷ್ಟು ಜಾಸ್ತಿ ಆಗೇ ಆಗುತ್ತೆ. ನನಗೆ ತುಂಬ ಹೆಲ್ಪ್ ಆಗಿದ್ದಿದ್ದು ಅಂದರೆ ಈಗ ಒಂದು ಸರಿ ಪೌಡ್ರು ಮಾಡ್ಕೊಂಡಲ್ಲ, ಮಾಲ್ಟ್ ಪೌಡ್ರು, ಅದು ತುಂಬ ಹೆಲ್ಪ್ ಆಗ್ತಿದೆ. ಅದರಿಂದ ಮುದ್ದೆ ಮಾಡ್ಕೊಂಬಿಡ್ತೀನಿ. ಆಮೇಲೆ ಅದರಿಂದನೇ ಗಂಜಿ ಮಾಡ್ಕೊಂಡು ಕುಡ್ಕೊಂಬಿಟ್ರೆ, ಪಲ್ಯ ಏನಾದ್ರು ತಿನ್ಕೊಂಬಿಟ್ರೆ ಇಡೀ ದಿನ ಅದನ್ನೇ ಹೆಂಗೋ ಮ್ಯಾನೇಜ್ ಮಾಡ್ಕೋಬೋದು. ಸೊ ಏನೋ ನ್ಯೂಟ್ರಿಯೆಂಟ್ ಡಿಫಿಷಿಯನ್ಸಿ ಆಗುತ್ತೆ ಅಂತ ಏನೂ ಅನ್ಸ್ಕೊಳ್ಳಲ್ಲ. ಸೊ ನೋಡ್ತಾ ಇರ್ಬೋದು ಮುಖ ಎಲ್ಲ ಫುಲ್, ನನಗಂತೂ ಇಲ್ಲೆಲ್ಲ ನೋವು, ಇಲ್ಲಿ ಮೇನಾಗಿ ಇಲ್ಲಿ ಲೆಫ್ಟ್ ಸೈಡಲ್ಲೆಲ್ಲ ತುಂಬ ನೋವು. ಮೈಗ್ರೇನ್ ಇರೋರಿಗೆ ಗೊತ್ತಾಗುತ್ತೆ ಎಷ್ಟು ಇದಾಗೋಗುತ್ತೆ ಅಂತ. ಹೌಸ್ ವೈಫ್ಗಳ್ದು ಹಂಗೆ, ಅದು ಎಸ್ಪೆಷಲಿ ತಾಯಂದ್ರಿಗೆ ಮಕ್ಳಿಗೆ ಹುಷಾರಿಲ್ಲ ಅಂದರೆ ರಾತ್ರಿ ನಿದ್ದೆನೂ ಬರಲ್ಲ, ಎದ್ದು ಎದ್ದು ನೋಡಬೇಕಾಗತ್ತೆ. ನೆಕ್ಸ್ಟ್ ಡೇ ಒಂಥರ ಸುಸ್ತು ಸುಸ್ತು, ಮನೆ ಕೆಲಸನೂ ಏನೂ ಮಾಡೋಕ್ಕಾಗಲ್ಲ. ನಿಮಗೂ ಹೀಗೇನಾ? ಅಂದರೆ ನಿಮ್ಮ ಮಕ್ಕಳೆಲ್ಲ ದೊಡ್ಡವರಾಗಿದ್ದರೂ ಕೂಡ ಚಿಕ್ಕ ವಯಸ್ಸಲ್ಲಿ ಎಲ್ಲರೂ ಮಕ್ಕಳು ಚಿಕ್ಕ ವಯಸ್ಸಲ್ಲಿದ್ದಾಗ ಎಲ್ಲರೂ ಅನುಭವಿಸಿ ಅನುಭವಿಸಿರ್ತೀರ, ಅದು ತಾಯಂದ್ರಿಗೆ ಗೊತ್ತು. ಸೊ ಎಲ್ಲ ಕಮೆಂಟ್ ಮಾಡಿ ತಿಳಿಸಿ ನಿಮ್ಮ ಎಕ್ಸ್ಪೀರಿಯೆನ್ಸ್ ಏನು ಹೇಗೆ ಅಂತ. ಸೊ ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ ಚಾನಲ್ನ. ನನಗೆ ಎಷ್ಟೆಷ್ಟು ಆಗುತ್ತೋ ಹಾಗೆಲ್ಲ ವ್ಲಾಗ್ ಹಾಕೋಕ್ಕೆ ಟ್ರೈ ಮಾಡ್ತಿದ್ದೀನಿ. ನನಗೆ ಈಗ ತುಂಬ ಸ್ವಲ್ಪ ಕಾಲೇಜಲ್ಲೂ ಬ್ಯುಸಿ ಶೆಡ್ಯೂಲ್ ಇರೋದ್ರಿಂದ ಟೈಮ್ ಸರಿಯಾಗಿ ವ್ಲಾಗ್ ಹಾಕೋಕ್ಕಾಗ್ತಿಲ್ಲ. ಫಸ್ಟು ಕರೆಕ್ಟಾಗಿ ಐದು ಗಂಟೆಗೆ ಆಗ್ತಿದ್ದೆ, ಈಗ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಾಯಿದೆ. ಏಕೆಂದರೆ ವಾಯ್ಸ್ ಓವರ್ ಕೊಡೋಕ್ಕೆ ಒಂದು ಸೈಲೆಂಟಾಗಿರೋ ಪ್ಲೇಸ್ ಬೇಕು.
ಸೈಲೆಂಟಾಗಿರೋ ಪ್ಲೇಸ್ ಸಿಕ್ಕ ಮಕ್ಕಳು ಬಂದು ಡಿಸ್ಟರ್ಬ್ ಮಾಡೋದು ಅಥವಾ ಮಾತಾಡೋದು ಅದೆಲ್ಲ ವಾಯ್ಸ್ ರೆಕಾರ್ಡ್ ಆಗಿಬಿಡುತ್ತೆ. ಅದಕ್ಕೆ ಒಂದು ಸೈಲೆಂಟ್ ಪ್ಲೇಸ್ ಸಿಗೋವರೆಗೂ ನಾನು ರಾತ್ರಿ ರೆಕಾರ್ಡ್ ಮಾಡೋದು ಈ ರೀತಿ ಹೆಚ್ಚು ಕಡಿಮೆ ಆಗ್ತಾಯಿದೆ ಅಪ್ಲೋಡ್ ಮಾಡೋ ಟೈಮು. ನೀವೆಲ್ಲರೂ ಹೀಗೆ ಸಪೋರ್ಟ್ ಮಾಡ್ತೀರಾ ಅಂದ್ಕೊಳ್ತೀನಿ. ಆಮೇಲೆ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲ ಶೇರ್ ಮಾಡ್ಕೊಳ್ಳಿ. ಹೀಗೆ ನಮ್ಮ ಒಂದು ಚಿಕ್ಕ ಯೂಟ್ಯೂಬ್ ಫ್ಯಾಮಿಲಿನ ಇನ್ನೂ ಬೆಳೆಸಬೇಕು ಅಂತ ಕೇಳ್ಕೊತೀನಿ. Thank you so much. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಈಗ ಸಂಜೆ ಬಂದು ಬೆಳಗ್ಗೆ ಏನು ಗಂಜಿ ಕುಡ್ಕೊಂಡು ಹೋಗಿದ್ದೆ, ಮಧ್ಯಾಹ್ನ ಅದು ಸೊಪ್ಪಿನ ಪಲ್ಯ ಸ್ವಲ್ಪ ಅದು ತಿನ್ಕೊಂಡಿದ್ದೆ. ಈಗ ಮತ್ತೆ ಏನಾದರೂ ಸೊಪ್ಪಿನ ಪಲ್ಯನೇ ಅದೇ ಇದೆ, ಏನು ಮಾಡೋ ಮೂಡಲ್ಲಿಲ್ಲ. ಒಂದೊಳ್ಳೆ ಬ್ಲ್ಯಾಕ್ ಕಾಫಿ ಕುಡಿಬೇಕು, ಕುಡಿದು ಸ್ವಲ್ಪ ರಿಲ್ಯಾಕ್ಸ್ ಆಗಿ ಒಂದೊಳ್ಳೆ ನಿದ್ದೆ ಮಾಡಿದ್ರೆ ನೈಟು ಸರಿ ಹೋಗುತ್ತೆ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ friends. Thank you so much. ನಮಸ್ಕಾರ. ಸೊ ನೋಡಿ ಫ್ರೆಂಡ್ಸ್, ಇವತ್ತು ಡೇಟ್ ನೋಡಿ ಮೇ ಟ್ವೆಂಟಿ ಫಸ್ಟ್. ಇವತ್ತು ಬಂದು almost five thousand nine twelve. ಇನ್ನೊಂದು ಸ್ವಲ್ಪ ವಾಕ್ ಮಾಡಿದ್ರೆ ಸಿಕ್ಸ್ ತೌಸಂಡ್ ಆಗಿಬಿಡತ್ತೆ. ಒನ್ ನೈಂಟಿ ಕ್ಯಾಲರೀಸ್ ಬರ್ನ್ ಆಗಿದೆ. ಡೈಲಿ ಇಷ್ಟಂತೂ ಮಾಡ್ತಾ ಇರ್ತೀನಿ, ಬಟ್ ಏನೋ ಈಗ ಸ್ವಲ್ಪ ಕೆಲಸ ಮನೆಯಲ್ಲೂ ಜಾಸ್ತಿ, ಕಾಲೇಜಲ್ಲೂ ಜಾಸ್ತಿ, ಅದರಿಂದ ಇದೆಲ್ಲ ತೋರ್ಸೋಕ್ಕಾಗ್ತಿಲ್ಲ. ಬಟ್ ಸಿನ್ಸಿಯರಾಗಂತೂ ಮಾಡ್ತಾಯಿದ್ದೀನಿ. ನೀವೂ ಅಷ್ಟೇ, ಯಾರಿಗೋಸ್ಕರನೂ ಅಲ್ಲೋ, ನಿಮಗೋಸ್ಕರ ನೀವು ಸಿನ್ಸಿಯರಾಗಿ ವೆಯ್ಟ್ ಲಾಸು, ಹೆಲ್ದಿ ಡಯಟ್ನ ಮಾಡಿ. ವಾಕಿಂಗ್ ಮಾತ್ರ ನೀವು ದಪ್ಪ ಇರಲಿ ಸಣ್ಣ ಇರಲಿ ಫಿಟ್ ಇರೋಕ್ಕೆ ಮಾಡ್ತಾ ಇರಬೇಕು. ನಾನು ಆದಷ್ಟು ನಾ ಒಂದು ತಿಂಗಳಲ್ಲಿ ಮೂವತ್ತು ದಿನ ಇದ್ದರೆ ಅಂತೂ ಇಪ್ಪತ್ತು ಏಳು ದಿನ ಇಪ್ಪತ್ತಾರು ದಿನ ಅಂತೂ ಮಾಡೇ ಮಾಡ್ತೀನಿ. ಇನ್ ಕೇಸ್ ಏನಾದರೂ ಪೀರಿಯಡ್ಸು ಅದು ಇದು ಮಾತ್ರ ನಾನು ಹೋಗಲ್ಲ ಅಷ್ಟೇ. ಮ್ಯಾಕ್ಸಿಮಮ್ ಏನಿಲ್ಲ ಅಂದರೂ ಒಂದು ಥರ್ಟಿ ಮಿನಿಟ್ಸ್ ಅಂತೂ ಮಾಡೇ ಮಾಡ್ತೀನಿ. ನೋಡೋಣ ನೆಕ್ಸ್ಟು ಎರಡು ಹೊತ್ತು ಮಾಡಿದ್ರೆ, ಬೆಳಗ್ಗೆ ಹೊತ್ತು ಸಂಜೆ ಹೊತ್ತು ಎರಡು ಹೊತ್ತು ಮಾಡಿಬಿಟ್ರೆ ನೀಟಾಗಿ ಟೆನ್ ತೌಸಂಡ್ ಕ್ರಾಸ್ ಆಗುತ್ತೆ. ಸಂಜೆ ಹೊತ್ತು ನನಗೆ ಮಕ್ಕಳು ಓದಿಸೋದು, ನಾನು ಕ್ಲಾಸಿಗೆ ಪ್ರಿಪೇರ್ ಆಗೋದು, ಮನೆ ಕೆಲಸ, ಅಡುಗೆ ಕೆಲಸ, ಸೊ ಇದೇ ಆಗೋಗ್ತಾಯಿದೆ. ಅದಕ್ಕೆ <laughs> ಆಗ್ತಾಯಿಲ್ಲ. ನೋಡೋಣ ಮುಂದೆ ಟ್ರೈ ಮಾಡ್ತೀನಿ ಟೆನ್ ತೌಸಂಡ್ ಸ್ಟೆಪ್ಸ್ ಎಲ್ಲ ಮಾಡೋಕ್ಕೆ. ಓಕೆ ಫ್ರೆಂಡ್ಸ್, ನನ್ನ ಬ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ.